enantheeri?
ಬಾಳಗಂಚಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದ ಕುಂಭಾಭಿಷೇಕ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆ ಹೋಬಳಿಯ ಬಳಿಯ ಪುಟ್ಟದಾದ ಹಳ್ಳಿಯೇ ಬಾಳಗಂಚಿ. ಸುಮಾರು ಮೂರ್ನಾಲ್ಕು ಸಾವಿರದವರೆಗೂ ಜನಸಂಖ್ಯೆ ಇರುವಂತಹ ಹಳ್ಳಿ. ಹಲವರು ಈಗಾಗಲೇ ಕೆಟ್ಟು ಪಟ್ಟಣಕ್ಕೆ ಸೇರು ಎನ್ನುವಂತೆ ನಗರ ಪ್ರದೇಶಗಳಿಗೆ ವಲಸೆ ಹೋಗಿರುವರಾದರೂ ಹೆಸರಿಗಷ್ಟೇ ಚಿಕ್ಕದಾದರೂ ಇತಿಹಾಸ ಇಣುಕಿ ನೋಡಿದರೆ ಗುರು ವಿದ್ಯಾರಣ್ಯರ ತವರೂರು ಎಂಬ ಖ್ಯಾತಿ ಹೊಂದಿದೆ. ಇನ್ನು ಕೆಲವರು ಗುರು ವಿದ್ಯಾರಣ್ಯರು ವಾಸಿಸಿದಂಥ ಸ್ಥಳವೆಂದು ಇಲ್ಲವೇ ವಿದ್ಯಾರಣ್ಯರು ತಪಸ್ಸು ಮಾಡಿದ ಪ್ರದೇಶವೆಂದು ಹೇಳುತ್ತಾರೆ. ಈ ಊರಿನಲ್ಲಿ ಸರಿಸುಮಾರು ಹತ್ತಕ್ಕೂ ಹೆಚ್ಚಿನ ದೇವಾಲಯಗಳಿದ್ದು ಸ್ವರ್ಣಾಂಬ ಅಥವಾ ಶ್ರೀ ಹೊನ್ನಾದೇವಿ ಎಂಬ ಗ್ರಾಮ ದೇವತೆಯಾಗಿದ್ದು ಈ ಊರು ತಮಿಳುನಾಡಿನ ಕಂಚಿ ಕಾಮಾಕ್ಷಿಯ ರೂಪದಲ್ಲಿದೆ ಎನ್ನುವ ಕಾರಣ ಈ ಊರಿನ ಹೆಸರು ಬಾಲಕಂಚಿ ಎಂಬುದಾಗಿದ್ದು ನಂತರ ಅದು ಜನರ ಆಡುಭಾಷೆಯಲ್ಲಿ ಬಾಳಗಂಚಿ ಎಂದಾಗಿದೆ ಎಂದು ಸ್ಥಳೀಯರು ಹೇಳುತ್ತಾರೆ. ಇನ್ನೊಂದು ಐತಿಹ್ಯದ ಪ್ರಕಾರ ಈ ಊರಿಗೆ ಸಾವಿರಾರು ವರ್ಷಗಳಷ್ಟು ಸುದೀರ್ಘ ಇತಿಹಾಸವಿದ್ದು ಬಾಳಗಂಚಿ ಗ್ರಾಮವನ್ನು ಹೊಯ್ಸಳರ ದೊರೆ ವಿಷ್ಣುವರ್ಧನನ ವಂಶಸ್ಥ ನಾರಸಿಂಹದೇವ ವೇದಾಗಮಶಾಸ್ತ್ರ ಪಾಂಡಿತ್ಯ ಹೊಂದಿದ್ದ ಎಪ್ಪತ್ತೈದು ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟು ಅಗ್ರಹಾರ ಮಾಡಿದ ಕಾರಣ ಈ ಊರನ್ನು ಗರಳಪುರಿ ಅಗ್ರಹಾರ ಎಂದು ಕರೆಯಲಾಗುತ್ತಿತ್ತು ಎಂದು ಸಾವಿರದ ಇನ್ನೂರ ಐವತ್ತಾರರ ಶಾಸನದಲ್ಲಿ ಕಾಣಬಹುದಾಗಿದೆ. ಇನ್ನು ಅಗ್ರಹಾರದ ರಚನೆಗೆ ನಿರ್ದಿಷ್ಟವಾದ ನಿಯಮವಿದ್ದು ಊರಿನ ಮಧ್ಯದಲ್ಲಿ ನಾರಾಯಣನ ದೇವಾಲಯ ಇರಬೇಕು, ಊರಿನ ಈಶಾನ್ಯಕ್ಕೆ ಈಶ್ವರನ ಗುಡಿ ಮತ್ತು ಅದರ ಎದುರಿನಲ್ಲೇ ಕೆರೆಕಟ್ಟೆ ಇಲ್ಲವೇ ನದಿ ಇದ್ದು ಆ ಊರಿನಲ್ಲಿ ವೇದಾಭ್ಯಾಸ ನಿರಂತರವಾಗಿ ನಡೆಯಬೇಕು ಎಂಬಂತಿದ್ದು ಹಿಂದಿನ ಕಾಲದಲ್ಲಿ ಬಾಳಗಂಚಿ ಗ್ರಾಮದಲ್ಲಿ ಇವೆಲ್ಲವೂ ಅನೂಚನವಾಗಿ ನಡೆದುಕೊಂಡು ಬರುತ್ತಿದ್ದ ಕಾರಣ ಇದು ಸ್ಪಷ್ಟವಾಗಿ ಅಗ್ರಹಾರವಾಗಿತ್ತು ಎಂಬುದನ್ನು ನಿರೂಪಿಸುತ್ತದೆ. ಭೂಮಿಯ ತಳಮಟ್ಟದಿಂದ ಸುಮಾರು ಐದಾರು ಅಡಿಗಳ ಎತ್ತರದಲ್ಲಿರುವ ಹೊಯ್ಸಳ ಕಾಲದಲ್ಲಿ ನಿರ್ಮಿಸಲಾಗಿದೆ ಎನ್ನಲಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಈ ಗ್ರಾಮದಲ್ಲಿದ್ದು ಅದು ಅಂದಿನ ಕಾಲದ ಕಲ್ಲು, ಮಣ್ಣು, ಗಾರೆಯಿಂದ ನಿರ್ಮಿಸಿದ್ದ ಪುರಾತನ ದೇವಾಲಯವಾಗಿತ್ತು.
ದೇವಾಲಯದ ಮೆಟ್ಟಿಲು ಹತ್ತಿದಂತೆ ಪುಟ್ಟ ರಂಗಮಂಟಪವಿದ್ದು ದ್ವಾರದ ಮೂಲಕ ಪ್ರವೇಶಿಸಿದರೆ ನವರಂಗ ಹಾಗೂ ಗರ್ಭಗುಡಿ ಕಾಣುತ್ತಿತ್ತು. ಗರ್ಭಗೃಹದಲ್ಲೇ ಅರೆಗಂಬ ಕೆತ್ತನೆ ಇದ್ದು ಸುಂದರವಾದ ಸಾಲಿಗ್ರಾಮಶಿಲೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಶಾಂತಮೂರ್ತಿ ಎಲ್ಲರ ಮನಸೂರೆಗೊಳ್ಳುವಂತಿತ್ತು. ನೂರಾರು ವರ್ಷಗಳ ಕಾಲ ಊರ ಶಾನುಭೋಗರ ಮನೆಯವರೇ ಶಾಸ್ತ್ರೋಕ್ತವಾಗಿ ಈ ದೇವರ ಪೂಜೆಯನ್ನು ನಡೆಸುತ್ತಿದ್ದು, ನಂತರ ಊರ ಅರ್ಚಕರ ಕುಟುಂಬ ಅದನ್ನು ಮುಂದುವರಿಸಿಕೊಂಡು ಹೋಗುತ್ತಿತ್ತು. ಸುಮಾರು ಒಂಬತ್ತು ವರ್ಷಗಳ ಹಿಂದೆ ಊರ ಹೊರಗಿದ್ದ ಮತ್ತು ಸ್ವಲ್ಪ ಶಿಥಿಲವಾಗಿದ್ದ ಊರ ಗ್ರಾಮ ದೇವತೆ ಶ್ರೀ ಹೊನ್ನಾದೇವಿಯ ದೇವಾಲಯವನ್ನು ಊರಿನವರು ಮತ್ತು ಸಾರ್ವಜನಿಕ ಸಹಾಯದಿಂದ ಜೀರ್ಣೋದ್ಧಾರ ಮಾಡಿ ಶೃಂಗೇರಿ ಶಾರದಾ ಪೀಠದ ಗುರುದ್ವಯರಿಂದ ಕುಂಭಾಭಿಷೇಕ ನಡೆಸಿದ ನಂತರ ಊರಿನೊಳಗೆ ಇದ್ದ ಈ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದ ಜೀರ್ಣೋದ್ಧಾರವನ್ನು ಸಹ ಮಾಡಬೇಕೆಂದು ಊರಿನವರು ಸಂಕಲ್ಪ ತೆಗೆದುಕೊಂಡು ಮತ್ತೊಮ್ಮೆ ಊರಿನವರು ಮತ್ತು ಸಕಲ ಆಸ್ತಿಕ ಬಂಧುಗಳ ಸಹಾಯದೊಂದಿಗೆ ಮೂಲ ಗರ್ಭಗುಡಿಯನ್ನು ಮತ್ತು ಶುಕನಾಸಿಯನ್ನು ಹಾಗೆಯೇ ಉಳಿಸಿಕೊಂಡು ಉಳಿದ ಭಾಗವನ್ನು ಆಧುನಿಕ ಶೈಲಿಯಲ್ಲಿ ನಿರ್ಮಿಸಿ ಅದರ ಮೇಲೊಂದು ಎತ್ತರದ ಮತ್ತು ಅಷ್ಟೇ ಚಂದನೆಯ ಗೋಪುರವನ್ನು ನಿರ್ಮಿಸಿ ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಲು ಅನುವಾಗುವಂತೆ ಮತ್ತು ಯಜ್ಞ ಯಾಗಾದಿಗಳನ್ನು ಮಾಡುವಂತಹ ಸುಂದರವಾದ ವೇದಿಕೆಯನ್ನು ನಿರ್ಮಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಇಪ್ಪತ್ತೇಳು ಬುಧವಾರ ಅರ್ಥಾತ್ ಪಾಲ್ಗುಣ ಮಾಸದ ಬಹುಳ ಬಿದಿಗೆಯಂದು ದಕ್ಷಿಣಾಮ್ನೇಯ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳಾದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳ ಅಮೃತ ಹಸ್ತದಿಂದ ದೇವಾಲಯದ ಪುನರ್ಪ್ರತಿಷ್ಠಾ ಕುಂಭಾಭಿಷೇಕ ಮಹೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಾಯಿತು. ಕುಂಭಾಭಿಷೇಕದ ಹಿಂದಿನ ದಿನ ಬೆಳಗ್ಗೆಯಿಂದಲೇ ಗಣಪತಿ ಪೂಜೆ, ಪುಣ್ಯಾಹವಾಚನ, ಬಿಂಬಶುದ್ಧಿ ಹೋಮ, ಹವನಾದಿಗಳು ನಡೆದರೆ, ಇನ್ನು ಸಂಜೆ ದೇವಾಲಯದ ಆವರಣದಲ್ಲಿ ಪ್ರಾಕಾರ ಶುದ್ಧಿ, ಷೋಡಶ ತತ್ಪನ್ಯಾಸ, ರಾಕ್ಷೋಘ್ನ ಹೋಮ, ರತ್ನಾನ್ಯಾಸ ಮುಂತಾದ ಪೂಜೆಗಳು ಪುನಸ್ಕಾರಗಳು ನಡೆದರೆ, ಇನ್ನು ಸಾರ್ವಜನಿಕರ ಮನರಂಜನೆಗಾಗಿ ಶಿವಾರ ಪ್ರದೀಪ್ ಮತ್ತು ತಂಡದವರಿಂದ ಜಾನಪದ ಗೀತೆಗಳ ಕಾರ್ಯಕ್ರಮ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು.
ಯಾರೋ ತಾಯಿ ಮನೆಯ ಒಳಗೆ ದಾನ ಧರ್ಮ ನೀಡು ಮಗಳೇ, ಉಘೆಯಂದೇ ಅಂದಾನಿ ಹೆಚ್ಚೊಚ್ಚಲ ಮಾಡು ಭೈರವ.
ಇಪ್ಪತ್ತೇಳು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಬೆಳಗ್ಗೆ ಏಳು ಗಂಟೆಯಿಂದಲೇ ದೇವಸ್ಥಾನದಲ್ಲಿ ಪ್ರತಿಷ್ಠಾಂಗ ಹೋಮ, ದೇವತಾ ಪ್ರತಿಷ್ಠಾ ಮಂತ್ರನ್ಯಾಸಗಳು ಮತ್ತು ಪೂಜಾಂಗ ಹೋಮಗಳು ನಡೆಯುತ್ತಿದ್ದರೆ, ಇದೇ ಗ್ರಾಮಸ್ಥರ ಹೆಣ್ಣು ಮಗಳ ಮೊಮ್ಮಗನಾದ ಉದಯೋನ್ಮುಖ ಗಾಯಕ ಶ್ರೀ ಅಶ್ವಿನ್ ಶರ್ಮಾ ತನ್ನ ಸಂಗಡಿಗರೊಂದಿಗೆ ನಡೆಸಿಕೊಟ್ಟ ಸಂಗೀತ ಕಾರ್ಯಕ್ರಮವೂ ಸಹ ಎಲ್ಲರ ಮನಸೂರೆಗೊಂಡಿತು.
ಭಕ್ತ ಕಾಮ ಕಲ್ಪದ್ರುಮಗೀತ ಭಕ್ತ ಕಾಮ ಕಲ್ಪದ್ರಮನೀತ ನಿತ್ಯ ಪೂರ್ಣ ಸಚ್ಚಿದಾನಂದ.
ನಿಗದಿತ ಸಮಯಕ್ಕಿಂತ ಕೊಂಚ ತಡವಾಗಿ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸ್ವಾಮಿಗಳು ತಮ್ಮ ಶಿಷ್ಯ ವೃಂದದೊಂದಿಗೆ ಬಾಳಗಂಚಿ ಪುರಪ್ರವೇಶವನ್ನು ಮಾಡುತ್ತಿದ್ದಂತೆಯೇ ಸಕಲ ವೇದಘೋಷ ಮತ್ತು ಪೂರ್ಣಕುಂಭ ಸ್ವಾಗತದೊಂದಿಗೆ ಸ್ವಾಮಿಗಳನ್ನು ಬರಮಾಡಿಕೊಂಡು ನೇರವಾಗಿ ನೂತನವಾಗಿ ನಿರ್ಮಿಸಿರುವ ದೇವಾಲಯಕ್ಕೆ ಕರೆದುಕೊಂಡು ಬಂದು ಅಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಗೆ ತಮ್ಮ ಅಮೃತ ಹಸ್ತದಿಂದಲೇ ಅಭಿಷೇಕವನ್ನು ಮಾಡಿ ಬಗೆಬಗೆಯ ಹೂವುಗಳಿಂದ ಚಂದನೆಯ ಅಲಂಕಾರ ಮಾಡಿದ್ದಲ್ಲದೆ ಸುಂದರವಾಗಿ ವಸ್ತ್ರ ವಿನ್ಯಾಸಗಳನ್ನು ಮಾಡಿದ ನಂತರ
ಆಪ್ಯಾಯಸ್ವ ಸಮೇತತೆ ವಿಶ್ವತಃ ಸೋಮವೃಷ್ಟಿಯಂ ಭವಾವಾಜಸ್ಯ ಸಂಗತೆ ಆಪ್ಯಾಯಸ್ವಮತಿಂದವ ಸೋಮ ವಿಶ್ವಾಭಿರೋಧಿಭಿಃ ಭವಾನಃ ಸಪ್ರಥಸ್ತಮಃ ಸಂದೇವಯಾಗುಂಸಿ ಸಮಯಂತು ವಾಜಾಃ ಸಂವೃಷ್ಟಿಯಾಂಗಭಿಮಾದಿಶಾಹಃ ಆಪ್ಯಾಯಮಾನೋ ಅಮೃತಾಯ ಸೋಮಧಿ ವಿಶ್ವಭಾಗಸ್ಯ ನಮಃ ಸರ್ವೇಶ್ವರಾಯ ನಮಃ ವಿಭವೇ ನಮಃ ಭೈರವಾಡಂಬರಾಯ ನಮಃ ದಿವ್ಯಾಯ ನಮಃ ಅಚ್ಯುತಾಯ ನಮಃ ಕವಯೇ ಮಾಧವಾಯ ನಮಃ ಧೋಕ್ಷಜಾಯ ನಮಃ ಅಕ್ಷರಾಯ ನಮಃ ಶರ್ವಾಯ ನಮಃ ವನಮಾಲಿನೇ ನಮಃ ವರಪ್ರದಾಯ ನಮಃ ವಿಶ್ವಂಭರಾಯ ನಮಃ ಅದ್ಭುತಾಯ ನಮಃ ದಿವ್ಯಾಯ ನಮಃ ಶ್ರೀ ವಿಷ್ಣವೇ ನಮಃ ಪುರುಷೋತ್ತಮಾಯ ನಮಃ ಅನಘಾಸ್ತ್ರಾಯ ನಮಃ ಅನಘಾಸ್ತ್ರಾಯ.
ಕಿಕ್ಕಿರಿದು ತುಂಬಿದ್ದ ಭಕ್ತ ಜನರ ಸಮೂಹದ ಮಧ್ಯದಲ್ಲೇ ಷೋಡಶೋಪಚಾರ ಪೂಜೆ, ನೈವೇದ್ಯ ಮತ್ತು ಮಹಾಮಂಗಳಾರತಿ ಮಾಡುವ ಮೂಲಕ ದೇವರಿಗೆ ದೈವಿ ಕಳೆಯನ್ನು ತುಂಬಿದರು ಎಂದರೂ ತಪ್ಪಾಗದು. ನಂತರ ದೇವಾಲಯದ ಹೊರಗಿದ್ದ ನಾಮಫಲಕ್ಕೆ ಕಟ್ಟಲಾಗಿದ್ದ ಪರದೆಯನ್ನು ಅನಾವರಣ ಮಾಡುವ ಮೂಲಕ ಅಧಿಕೃತವಾಗಿ ನೂತನ ದೇವಾಲಯವನ್ನು ಉದ್ಘಾಟಿಸಿದ್ದಲ್ಲದೆ ಪಟಪಟನೆ ತಾತ್ಕಾಲಿಕವಾಗಿ ನಿರ್ಮಿಸಲಾಗಿದ್ದ ಎರಡಂತಸ್ತಿನ ಅಟ್ಟಣಿಕೆಯ ಮೇಲೇರಿ ಕಳಸವನ್ನು ಅನಾವರಣ ಮಾಡಿ ಕಳಸಕ್ಕೆ ಅಭಿಷೇಕ ಮತ್ತು ಪೂಜೆಯನ್ನು ಮಾಡುವ ಮೂಲಕ ಅಧಿಕೃತವಾಗಿ ದೇವಾಲಯದ ಕುಂಭಾಭಿಷೇಕವನ್ನು ನೆರವೇರಿಸಿಕೊಟ್ಟರು. ನೂತನವಾಗಿ ನಿರ್ಮಾಣಗೊಂಡ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯದ ಕಳಸದ ಕುಂಭಾಭಿಷೇಕವನ್ನು ವಿಧುಶೇಖರ ಭಾರತಿಗಳು ಮಾಡುತ್ತಿದ್ದನ್ನು ನೋಡಿ ಸಂತಸಗೊಂಡ ಸಾಕ್ಷಾತ್ ಶ್ರೀಮನ್ನಾರಾಯಣನ ವಾಹನ ಗರುಡವು ದೇವಾಲಯದ ಪ್ರದಕ್ಷಿಣೆ ಮಾಡಿದ್ದು ನಿಜಕ್ಕೂ ಅದ್ಭುತವಾಗಿತ್ತು. ದೇವಾಲಯದ ಕುಂಭಾಭಿಷೇಕ ಸಂಪನ್ನವಾಗುತ್ತಿದ್ದಂತೆಯೇ ನೆರೆದಿದ್ದ ಭಕ್ತಾದಿಗಳನ್ನು ಉದ್ದೇಶಿಸಲು ಗುರುಗಳು ಅನುವಾಗುತ್ತಿದ್ದಂತೆಯೇ
ಎಲ್ಲ ಹೇಳಿ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ.
ಬಾಳಗಂಚಿಯವರೇ ಆದ ವೇದ ಬ್ರಹ್ಮಶ್ರೀ ಚಲುವನಾರಾಯಣ ಮತ್ತು ಅವರ ಶಿಷ್ಯ ವೃಂದದವರ ವೇದಘೋಷ ಮತ್ತು ಅಶ್ವಿನ್ ಶರ್ಮಾ ಅವರ ಸುಶ್ರಾವ್ಯ ಕಂಠದಿಂದ ಶಾರದಾ ಸ್ತುತಿ
ಸಂಗೀತ ಸಾಮ್ರಾಜ್ಯ ಸಂಚಾರಿಣಿ ಶೃಂಗಾರ ಶೃಂಗೇರಿ ಪುರವಾಸಿನಿ, ಸಂಗೀತ ಸಾಮ್ರಾಜ್ಯ ಸಂಚಾರಿಣಿ, ಉನ್ನತ ಪಾಂಡ್ಯ ಕೇರಳವಾಸಿನಿ, ಸನ್ನುತ ಶ್ರೀಚಕ್ರ ಮಧ್ಯ ನಿವಾಸಿನಿ, ಕಾಲಡಿ ಶಂಕರ ಹೃದಯ ನಿವಾಸಿನಿ.
ಮತ್ತು ಮೂಲತಃ ಇದೇ ಗ್ರಾಮದವರೇ ಆದ ಸತೀಶ್ ಅವರ ಸುಂದರ ನಿರೂಪಣೆಯೊಂದಿಗೆ
ಇವತ್ತು ಆಗಮಿಸಿರ್ತಕ್ಕಂಥ ವಿಧುಶೇಖರ ಮಹರ್ಷಿಗಳು, ನಮ್ಮೆಲ್ಲ ವಿಧುಶೇಖರ ಭಾರತಿ ಮಹರ್ಷಿಗಳು, ನಮಗೆಲ್ಲ ಮಹಾಸ್ವಾಮಿಗಳು ಬಂದಿರತಕ್ಕಂಥದ್ದು ನಮ್ಮ ಸೌಭಾಗ್ಯ. ಕಾರಣ ಏನು ಅಂತ ಹೇಳಿದ್ರೆ, ಅವರು ಎರಡನೇ ಬಾರಿ ನಮ್ಮ ಊರಿಗೆ ಬಂದಿರತಕ್ಕಂಥದ್ದು. ಹೊನ್ನಾದೇವಿಯ ದೇವಸ್ಥಾನದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಕೂಡ ಅವರು ಹಿರಿಯ ಗುರುಗಳೊಂದಿಗೆ ಇಲ್ಲಿಗೆ ಆಗಮಿಸಿದ್ರು. ಈ ಒಂದು ಊರಿನ ವೈಶಿಷ್ಟ್ಯದ ಜೊತೆಗೆ ಇವತ್ತು ಪ್ರಾಸ್ತಾವಿಕ ಭಾಷಣವನ್ನು ಮತ್ತು ಸ್ವಾಗತ ಭಾಷಣವನ್ನು ಮಾಡಲಿದ್ದಾರೆ ನಮ್ಮ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಆಗಿರ್ತಕ್ಕಂತಹ ಶ್ರೀ ಬಿ ಆರ್ ಚಿದಂಬರ ಅವರು.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೋ ಪುನಃ ಪುನಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದ್ಮಾರುಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಾಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಶ್ರೀಮತ್ ಪರಮಹಂಸ ಪರಿವಿರಾಜಕಾಚಾರ್ಯಾದಿ ಬಿರುದಾಂಕಿತ ದಕ್ಷಿಣಾಮ್ನಾಯ ಪೀಠಾಧೀಶ್ವರಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾ ಸನ್ನಿಧಾನಗಳವರ ಹಾಗೂ ತತ್ ತತ್ಕಮಲ ಸಂಜಾತರಾದ ಶ್ರೀ ಶ್ರೀ ವಿಧುಶೇಖರ ಭಾರತೀ ಸನ್ನಿಧಾನಗಳವರ ಚರಣ ಪಾದಾರವಿಂದಗಳಲ್ಲಿ ಬಾಳಗಂಚಿ ಗ್ರಾಮದ ಮಹಾಜನಗಳು ಹಾಗೂ ಭಕ್ತವೃಂದದವರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು.
ಜೊತೆಗೆ ಚಲುವನಾರಾಯಣ ಅವರಿಂದ ಸ್ವಾಮಿಗಳಿಗೆ ಅಭಿವಂದನಾ ಪತ್ರವನ್ನು ಅರ್ಪಿಸಿದ ನಂತರ
ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾ ಧ್ಯಾನ ಸಮಾಧ್ಯಾಷ್ಟಾಂಗ ಯೋಗಾನುಷ್ಠಾನ ನಿಷ್ಠ ತಪಶ್ಚಕ್ರವರ್ತಿ ಗಣಾದ್ಯ ವಿಚ್ಛಿನ್ನ.
ಈಗ ಭಿನ್ನವ ತಳಿಯ ಸಮರ್ಪಣೆ ನಡೀತಾ ಇದೆ.
ಶೃಂಗೇರಿ ಶ್ರೀ ಶಾರದಾ ಪೀಠಾಧೀಶ್ವರಾದ ಪರಮಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದೊಂದಿಗೆ ಅವರ ಕಾರಕಬಲ ಸಂಜಾತರಾದಂತಹ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿ ಅವರು ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಗುರುವಚನವನ್ನ ಹಾಗೂ ಅನುಗ್ರಹ ಭಾಷಣವನ್ನ ಮಾಡಲಿದ್ದಾರೆ. ದಯವಿಟ್ಟು ಎಲ್ಲ ಶಾಂತಚಿತ್ತದಿಂದ ಅವರ ಮಾತುಗಳನ್ನು ಕೇಳಬೇಕಾಗಿ ಪ್ರಾರ್ಥಿಸ್ತೇನೆ.
ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಈ ಬಾಳಗಂಚಿ ಗ್ರಾಮದಲ್ಲಿ ಅತ್ಯಂತ ಪ್ರಾಚೀನ ಕಾಲದಿಂದಲೂ ವಿರಾಜಮಾನನಾಗಿರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿಯ ಜೀರ್ಣೋದ್ಧಾರವಾದ ನೂತನ ದೇವಸ್ಥಾನದಲ್ಲಿ ದೇವರ ಪ್ರತಿಷ್ಠಾ ಕುಂಭಾಭಿಷೇಕಗಳನ್ನು ನೆರವೇರಿಸಿದ್ದೇವೆ. ಆ ಭಗವಂತನ ಸನ್ನಿಧಿಯಲ್ಲಿ ಭಗವಂತ ತನ್ನ ಪರಿಪೂರ್ಣವಾದಂತಹ ಸಾನ್ನಿಧ್ಯದಿಂದ ಸದಾಕಾಲ ಇಲ್ಲಿ ವಿರಾಜಮಾನನಾಗಿ ಎಲ್ಲ ಭಕ್ತರಿಗೂ ಅನುಗ್ರಹವನ್ನು ಮಾಡಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ದೇವೆ. ನರಸಿಂಹ ಅವತಾರವೇ ಒಂದು ವಿಶಿಷ್ಟವಾದಂತಹ ಅವತಾರ. ಭಗವಂತನ ಅನೇಕ ಅವತಾರಗಳಲ್ಲಿ ಈ ಒಂದು ಅವತಾರದ ಬಗ್ಗೆ ಹೇಳುವಾಗ ಭಾಗವತದ ಪುರಾಣದಲ್ಲಿ, ಶ್ರೀಮದ್ ಭಾಗವತ ಪುರಾಣದಲ್ಲಿ ಒಂದು ಶ್ಲೋಕವನ್ನು ವೇದವ್ಯಾಸ ಮಹರ್ಷಿಗಳು ರಚನೆ ಮಾಡಿದ್ದಾರೆ. ಈ ಅವತಾರದ ಬಗ್ಗೆ ಹೇಳುವಾಗ ಇದು ಯಾಕಾಯಿತು, ಈ ಅವತಾರವು ಯಾತಕ್ಕಾಗಾಯಿತು, ಇದರ ಕಾರಣ ಏನು ಇತ್ಯಾದಿಗಳನ್ನೆಲ್ಲ ಆ ಒಂದು ಶ್ಲೋಕದಲ್ಲಿ ವೇದವ್ಯಾಸ ಮಹರ್ಷಿಗಳು ಭಾಗವತ ಪುರಾಣದಲ್ಲಿ ರಚನೆ ಮಾಡಿದ್ದಾರೆ. ಸತ್ಯಂ ವಿಧಾತುಂ ನಿಜಭೃತ್ಯ ಭಾಷಿತಂ ವ್ಯಾಪ್ತಿಂಚ ಭೂತೇಷ್ವಖಿಲೇಷು ಚಾತ್ಮನಃ ಅದೃಶ್ಯತಾತ್ಯದ್ಭುತ ರೂಪಮುದ್ವಹನ್ ಸ್ತಂಭೆ ಸಭಾಯಾಂ ನಮೃಗನ್ ನಮಾನುಷಂ ಅನ್ನುವಂತಹ ಒಂದು ಶ್ಲೋಕವು ಶ್ರೀಮದ್ ಭಾಗವತದಲ್ಲಿದೆ.
ಭಕ್ತಾದಿಗಳನ್ನು ಉದ್ದೇಶಿಸಿ ಸ್ವಾಮಿಗಳು ನರಸಿಂಹಾವತಾರದ ವಿಶೇಷತೆ ಜೊತೆಗೆ ಹಾಸನ ಮತ್ತು ಮಲೆನಾಡಿನ ಜನರ ದೈವೀ ಭಕ್ತಿಯನ್ನು ಹಾಡಿ ಹೊಗಳುತ್ತಾ ಸಮಸ್ತ ಆಸ್ತಿಕರು ಕನಿಷ್ಠ ಪಕ್ಷ ದಿನಕ್ಕೊಮ್ಮೆ ಇಲ್ಲವೇ ಎರಡು ದಿನಕ್ಕೊಮ್ಮೆ, ಅದು ಸಾಧ್ಯವಾಗದೇ ಇದ್ದಲ್ಲಿ ವಾರಕ್ಕೆ ಒಂದು ದಿನವಾದರೂ ತಮ್ಮ ಗ್ರಾಮ ಅಥವಾ ಬಡಾವಣೆಯಲ್ಲಿರುವ ದೇವಾಲಯಕ್ಕೆ ತಪ್ಪದೆ ಹೋಗಿ ದೇವರ ಕೃಪಾಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂಬ ಕಿವಿ ಮಾತು ಹೇಳಿದ್ದು ನಿಜಕ್ಕೂ ಸಮಯೋಚಿತವಾಗಿತ್ತು. ಸ್ವಾಮಿಗಳ ಆಶೀರ್ವಚನ ಮುಗಿಯುವ ಸಮಯಕ್ಕೆ ಸರಿಯಾಗಿ ಕನ್ನಡಿಗರು, ಅದರಲ್ಲೂ ಹಾಸನ ಜಿಲ್ಲೆಯವರು ಮತ್ತು ಶೃಂಗೇರಿ ಮಠದ ಪರಮ ಭಕ್ತರಲ್ಲಿ ಒಬ್ಬರಾದ ದೇಶದ ಮಾಜಿ ಪ್ರಧಾನಿಗಳಾದ ಶ್ರೀ ದೇವೇಗೌಡರು ಮತ್ತು ಸ್ಥಳೀಯ ಸಂಸದರಾದ ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣನವರು ಸಹ ತಮ್ಮ ಅಭಿಮಾನಿಗಳ ಜೊತೆಯಲ್ಲಿ ದೇವಾಲಯಕ್ಕೆ ಭೇಟಿ ನೀಡಿದ ನಂತರ ಸ್ವಾಮಿಗಳ ಪಾದಪೂಜೆ ಮಾಡಿ ಆಶೀರ್ವಾದ ಪಡೆದಿದ್ದು ವಿಶೇಷವಾಗಿತ್ತು. ನಂತರ ದೇವಾಲಯದ ಪಕ್ಕದಲ್ಲೇ ಅತ್ಯಂತ ಶಾಸ್ತ್ರೋಕ್ತವಾಗಿ ವ್ಯವಸ್ಥೆ ಮಾಡಿದ್ದ ಗುರುಗಳ ಪಾದಕಾ ಪೂಜೆಯು ಸಹ ಬಹಳ ಅಚ್ಚುಕಟ್ಟಾಗಿದ್ದು, ಶೃಂಗೇರಿಯಿಂದಲೇ ಬಂದಿದ್ದ ಗುರುಗಳ ಶಿಷ್ಯ ವೃಂದದ ಪೂಜೆ ಪುನಸ್ಕಾರಗಳು ಭಕ್ತಾದಿಗಳ ಹೃನ್ಮನಗಳನ್ನು ತಣಿಸಿತು. ನಂತರ ಬಂದ ಭಕ್ತಾದಿಗಳೆಲ್ಲರಿಗೂ ಭೂರಿ ಭೋಜನದ ವ್ಯವಸ್ಥೆಯು ಸಹ ಅಚ್ಚುಕಟ್ಟಾಗಿದ್ದು, ಇಡೀ ಎರಡು ದಿನಗಳ ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಸೇರಿದ್ದರೂ ಯಾವುದೇ ರೀತಿಯ ಲೋಪದೋಷಗಳು ನಡೆದಂತೆ ಬಹಳ ವ್ಯವಸ್ಥಿತವಾಗಿ ಕಾರ್ಯಕ್ರಮ ನಡೆಸಿದ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯ ಎಲ್ಲ ಕಾರ್ಯಕರ್ತರ ಶ್ರಮಕ್ಕೆ ಒಂದು ರೀತಿಯ ಸಾರ್ಥಕತೆ ದೊರೆತಿತ್ತು ಎಂದರೂ ಅತಿಶಯೋಕ್ತಿ ಏನಲ್ಲ.
ನೂತನ ದೇವಾಲಯದ ನಲವತ್ತೆಂಟು ದಿನಗಳ ಮಂಡಲ ಪೂಜೆಯೂ ಸಹ ಆರಂಭವಾಗಿದ್ದು, ಯುಗಾದಿ ಹಬ್ಬದ ನಂತರ ಸುಮಾರು ಎರಡು ಮೂರು ವಾರಗಳ ಕಾಲ ಬಾಳಗಂಚಿಯ ಗ್ರಾಮ ದೇವತೆ ಶ್ರೀ ಹೊನ್ನಾದೇವಿಯ ಜಾತ್ರೆಯು ಸಹ ಅದ್ದೂರಿಯಾಗಿ ನಡೆಯುವ ಈ ಸಂದರ್ಭದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಈ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರಕ್ಕೆ ಭೇಟಿ ನೀಡಿ ಇಲ್ಲಿನ ಎಲ್ಲ ದೇವಾಲಯಗಳ ದೇವರುಗಳ ದರ್ಶನ ಪಡೆದು ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ತೀರಿ ಅಲ್ವೇ? enantheeri?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?